ಬೇಕು ಬೇಕೇ ಬೇಕು. ಭ್ರಷ್ಟಾಧಿಕಾರಿ ಚಂದ್ರಶೇಖರ್.
ಮೊಳಕಾಲ್ಮೂರು ತಾಲೂಕಿನ ನಮ್ಮ ಪಕ್ಷದ ವತಿಯಿಂದ ಇವತ್ತು ಕೇಂದ್ರದ ಮಂತ್ರಿಗಳಾದ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಏನು ಅಶ್ಲೀಲವಾಗಿ ಮಾತಾಡಿರ್ತಕ್ಕಂಥ A D G P Chandrashekhar ಅವರು ಈ ರಾಜ್ಯದಲ್ಲಿ ಇವತ್ತೇನು ಹಿಮಾಚಲ ಪ್ರದೇಶದಿಂದ ಬಂದಿರತಕ್ಕಂಥ ಈ ವ್ಯಕ್ತಿ ಒಂದು ಏನು ಹೆಂಡತಿ ಅನಾರೋಗ್ಯ ಕಾರಣ ಅಂತ ಹೇಳ್ಬಿಟ್ಟು ಬಂದಂಥ ಒಂದು ವ್ಯಕ್ತಿ ಇವತ್ತು ದುರಹಂಕಾರದಿಂದನ ಒಬ್ಬ ಈ ಮಂಡ್ಯ ಕ್ಷೇತ್ರದಿಂದ ಸಂಸದರಾಗಿ ಪ್ರಧಾನ ಮಾಜಿ ಪ್ರಧಾನಿ ಮಾಜಿ ಪ್ರಧಾನಿಗಳ ಮೊಮ್ಮಗನಾಗಿ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಹೆಮ್ಮೆಯ ಪುತ್ರ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹಂದಿಯ ರೀತಿಯ ವರ್ತನೆ ಮಾಡ್ತಕ್ಕಂಥ ವ್ಯಕ್ತಿ ಅಂತ ಹೇಳಿ ಅರ್ಜಿಯನ್ನು ಕೊಟ್ಟಿರ್ತಕ್ಕಂಥ A D G P Chandrashekhar ಅವರ ವಿರುದ್ಧ ಇವತ್ತೇನು ಹೋರಾಟ ಮಾಡ್ತಾ ಇದ್ದೀವಿ. ಈ ಒಂದು A D G P Chandrashekhar ಅಂತ ವ್ಯಕ್ತಿ ಇವತ್ತು ಏನು ದುರಹಂಕಾರದ ವರ್ತನೆಯನ್ನ ನಾವು ಖಂಡಿಸಿ ಇವತ್ತು ಕೂಡಲೇ ಈ A D G P Chandrashekhar ಅವರು ಈ ಸೇವೆಯಿಂದ ಅಮಾನತು ಅಮಾನತು ಮಾಡಬೇಕು ಮತ್ತು ನಮ್ಮ ಈ ಒಂದು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡೋಕ್ಕೆ ಇವತ್ತು ಯಾವುದೇ ಹಕ್ಕು ಅಧಿಕಾರ ಅವರಿಗೆ ಇಲ್ಲ. ಅದೇ ರೀತಿಯಾಗಿ A D G P Chandrashekhar ಅವರು ಈ ಒಂದು ಕಾಂಗ್ರೆಸ್ ನ ಏಜೆಂಟರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಅದರಿಂದ ನಾವು ಈ ಮಾಧ್ಯಮದ ಮೂಲಕನ ಇವತ್ತು ನಮ್ಮ ಬೃಹತ್ ಒಂದು ಹೋರಾಟದ ಮೂಲಕನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಇವರು ನಮ್ಮ ಕ್ಷೇತ್ರ ನಮ್ಮ ಕ್ಷೇತ್ರದ ವೀರಭದ್ರಪ್ಪನವರು, ಕರಿಬಸಪ್ಪನವರು, ನಮ್ಮ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ನಮ್ಮ ಒಕ್ಕರಲ ಅಭಿಪ್ರಾಯ ಇಷ್ಟೇ, ಕೂಡಲೇ A D G P Chandrashekhar ಅವ್ರನ್ನ ವಜಾ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಚಂದ್ರಶೇಖರ್ ಅವರಿಗೆ ಕಾಂಗ್ರೆಸ್ಗೆ ಏಜೆಂಟ್ ಆಗಿದ್ರೆ ರಾಜೀನಾಮೆ ಕೊಟ್ಟು ಎಲೆಕ್ಷನ್ಗೆ ಬಾ, ನೋಡೋಣ ನೀವು ನಾವಂಬದು. ನೀವು ಅವ್ರಿಗೆ ಕಾಂಗ್ರೆಸ್ ಬಟ್ಟೆ ಖಾದಿ ಬಟ್ಟೆ ಹಾಕ್ಕೊಂಡು ಕಾಕಿ ಬಟ್ಟೆ ಹಾಕ್ಕೊಂಡು ಖಾದಿ ಬಟ್ಟೆಗೆ ಒಳಗೆ ಸಪೋರ್ಟ್ ಮಾಡ್ತಾ ಇದೆಯಲ್ಲ, ಹೆಂಡ್ತಿಗೆ ಅನಾರೋಗ್ಯ ಸರಿಯಿಲ್ಲ ಅಂತೇಳಿ ನಮ್ಮ ಕರ್ನಾಟಕದಾಗ ಉಳ್ಕೊಂಡಿದ್ದೀನಿ ನಾನು. ಹನ್ನೊಂದು ವರ್ಷ ಆಗೈತೆ ಬಂದು. ರಾಜಕಾಲುವೆ ಮೇಲೆ ಹನ್ನೊಂದು ಅಪಾರ್ಟ್ಮೆಂಟ್ ಕಟ್ಟಿದ್ದೀನಿ ನೀನು. ಎಲ್ಲಿಂದ ಬಂದು ನಿನ್ಗೆ ದುಡ್ಡು? ಯಾರು ಸಂಪಾದನೆ ಮಾಡಿದ್ರು? ಕಾಂಗ್ರೆಸ್ಸರ ಅಂದರೆ ಇವತ್ತು ಮಾಮೂಲು ಒಂದು ಪೊಲೀಸರು ಒಂದು ಎಸ್ ಐ ಮೇಲೆ ನೀನು ದೂರು ದಾಖಲೆ ಮಾಡಿದ್ಯಲ್ಲ ಸಣ್ಣ ಕುಟುಂಬದ ಮೇಲೆ, ಅವ್ರೆಲ್ಲ ಹೋಗ್ಬೇಕು? ಆ ಏನ ನೀನೇನನ್ನ ರಾಜಕೀಯ ಮಾಡ್ಬೇಕಂದ್ರೆ ರಾಜೀನಾಮೆ ಕೊಟ್ಟು ನಿನ್ನ ಪದವಿಗೆ ಡೈರೆಕ್ಟು ಕಾಂಗ್ರೆಸ್ಸಲ್ಲಿ ಟಿಕೆಟ್ ತಗೊಂಡು ನಿಂತ್ಕ, ಗೊತ್ತಾಗ್ತದೆ ರಾಜಕೀಯ ಅನ್ನಂತ. ಎಲ್ಲೋ ಒಂದು ಎರಡು ಲಕ್ಷದ ಚಿಲ್ಲರದಲ್ಲಿ ಗೆದ್ದಿರೋಂಥ ನಮ್ಮ ಸೆಂಟ್ರಲ್ ಮಿನಿಸ್ಟ್ರು ಕುಮಾರಸ್ವಾಮಿ ಸಾಹೇಬ್ಗಳ ನಿನ್ನ ಬಾಯಿಗೆ ಬಂದ್ರೆ ಎಷ್ಟು ಬಂದ್ರು ಅಷ್ಟು ಮಾತಾಡ್ತೀಯಲ್ಲ. ಎಸ್ ಪಿ ಆದ್ರೂ ಕೊಂಬಂದಿದ್ದಾವ ನಿನ್ಗೇನನ್ನ?
ಯಾ ನಿನ್ಲಿಂದ ಗೌರ್ಮೆಂಟ್ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆಲ್ಲ ಅವಮರ್ಯಾದೆ ಆದಂಗೆ ಮಾಡ್ತಾ ಇದ್ದೀವಿ ಇವತ್ತು ಕರ್ನಾಟಕದಾಗ, ಇಡೀ ಕರ್ನಾಟಕದಾಗ ನೀನು. ಹಾಂ, ನಿಂದು ಏನಾಯ್ತಾ ಡ್ಯೂಟಿ ಮಾಡು, ಇಲ್ಲ ರಾಜೀನಾಮೆ ಕೊಟ್ಟರು ರಾಜಕೀಯ ಮಾಡು. ಏನಂತ ಕಡೆ ನೀನು ಒಂದು ಸೆಂಟ್ರಲ್ ಮಿನಿಸ್ಟ್ರನ್ನ ಮೈ ಮೇಲೆ ಎಚ್ಚರಿಕೆ ಇಟ್ಕೊಂಡು ನೀನು ಮಾತಾಡ್ಬೇಕಾಗ್ತೈತೆ ಮುಂದಿನ ದಿನದಲ್ಲಿ. ಇದಕ್ಕೆ ತಕ್ಕ ಉತ್ತರ ನೀನು ಕಳಿಸೇ ಕಳಿಸು ಕರ್ನಾಟಕ ಜನ.
ಮೂಲಕ ರಾಜ್ಯ ಸರ್ಕಾರದ ಶಿಫಾರಸಿನೊಂದಿಗೆ ಕಳಿಸಲು ಒತ್ತಾಯ. ಶ್ರೀ ಎಂ ಚಂದ್ರಶೇಖರ್ ಅವರು ಕರ್ನಾಟಕ ರಾಜ್ಯದಲ್ಲಿ ಸೇವೆ ಸಲ್ಲಿಸುತ್ತಿರುವ ಭಾರತೀಯ ಪೊಲೀಸ್ ಸೇವೆಗೆ ಸೇರಿರುವ ಪೊಲೀಸ್ ಅಧಿಕಾರಿ, I P S ತೊಂಬತ್ತು ತೊಂಬತ್ತೆಂಟು ಬ್ಯಾಚ್, ಮೂಲತಃ ಹಿಮಾಚಲ ಪ್ರದೇಶದ I P S ಕೆಡರ್ಗೆ ಸೇರಿದವರಾಗಿದ್ದು, ತದನಂತರ ತನ್ನ ಪತ್ನಿಯ ಅನಾರೋಗ್ಯ ಎಂದು ಹೇಳಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ರಾಜಕೀಯ ಪ್ರಭಾವವನ್ನು ಬೀರಿ ಕರ್ನಾಟಕ ರಾಜ್ಯಕ್ಕೆ ವರ್ಗಾವಣೆಗೊಂಡು ಕರ್ನಾಟಕ I P S ಕೇಡರ್ನಲ್ಲಿ ವಿಲೀನಗೊಂಡಿದ್ದಾರೆ. ಪ್ರಮುಖ ಆಯಕಟ್ಟಿನ ಮತ್ತು ಆರ್ಥಿಕವಾಗಿ ಸದೃಢಗೊಳ್ಳುವಂತಹ ಭ್ರಷ್ಟ ಅಧಿಕಾರಿಯಾಗಿ ಬೆಂಗಳೂರು ಜಿಲ್ಲೆಯ ಪೊಲೀಸ್ ವರಿಷ್ಠ.